ಬಂದೆ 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 ಅಣ್ಣ.
ನ್ಯಾಷನಲ್ ಸಲ್ಯೂಟ್ करेगा, ನ್ಯಾಷನಲ್ ಸಲ್ಯೂಟ್. राष्ट्रगीत शुरू कर। तीन। बोलो भारत माता की, बोलो भारत माता की।
ಗಣರಾಜ್ಯೋತ್ಸವದ ಶುಭಾಶಯಗಳು. ಗಣರಾಜ್ಯ ಅಂದರೆ ಗಣ ಅಂದರೆ ಜನ, ಜನಗಳೇ ತಮಗೋಸ್ಕರ ತಮ್ಮಿಂದ ತಮಗಾಗಿಯೇ ರಚಿಸಿದಂಥ ಒಂದು ಸರ್ಕಾರ. ಆದ್ದರಿಂದ ಗಣ ಅಂದರೆ ಜನ, ಜನರೇ ತಮ್ಮ ಪ್ರಜಾಪ್ರಭುತ್ವದಲ್ಲಿ ಪ್ರಭುಗಳು. ಆದ್ದರಿಂದ ಈ ಗಣರಾಜ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಅಂದರೆ ಇದರ ಹಿನ್ನೆಲೆ ಏನಂದರೆ, 1950 ಜನವರಿ 26ನೇ ತಾರೀಕು ನಾವು ಸಂಪೂರ್ಣ ಸಂವಿಧಾನವನ್ನು ನಾವು ಅಳವಡಿಸಿಕೊಂಡಿದ್ದೇವೆ. ಈ ಸಂವಿಧಾನನ ರಚನೆ ಮಾಡೋಕ್ಕೆ ಸುಮಾರು 2 ವರ್ಷ 11 ತಿಂಗಳು 18 ದಿನ ಹಿಡಿದ್ವು. ಈ ಸಂವಿಧಾನ ರಚನೆ 1949 ನವೆಂಬರ್ 26ರಂದು ಮುಗಿದ್ರೂ ಸಹ ನಾವು ಯಾಕೆ ಈ ಜನವರಿ 26ನೇ ತಾರೀಕನ್ನೇ ನಾವು ಆಯ್ಕೆ ಮಾಡ್ಕೊಂಡಿವಿ ಅಂದರೆ, ಲಾಹೋರ್ ಅಧಿವೇಶನ 1930ರಲ್ಲಿ ನಾವು ಸಂಪೂರ್ಣ ಸ್ವರಾಜ್ಯದ ಹಕ್ಕನ್ನು ನಾವು ಬ್ರಿಟಿಷರ ಎದುರು ಮಂಡಿಸಿದಾಗ ಆ ಸವಿ ನೆನಪಿಗೋಸ್ಕರನೇ ನಾವು 1950 ಜನವರಿ 26ನೇ ತಾರೀಕು ನಾವು ಸಂಪೂರ್ಣ ನಮ್ಮ ಸಂವಿಧಾನವನ್ನು ನಾವು ಅಳವಡಿಸಿಕೊಂಡಿದ್ದೇವೆ.
ಏನೇನೋ ಮಾಡಿದೆ, ಬೆಳಗ್ಗೆ ರಾತ್ರಿ ಎಲ್ಲ ವಾಕ್ ಮಾಡಿದೆ, ಬೆಳಗ್ಗೆ ರಾತ್ರಿ ಎಲ್ಲ ಮೆಡಿಸನ್ ತಗೊಂಡೆ, ಆದರೂ ನನ್ನ ದೇಹದಲ್ಲಿರೋ ಸಕ್ಕರೆ ಹತೋಟಿಗೆ ಬರ್ತಿಲ್ಲ ಅಂದ್ರೆ ಯಾಕ್ರಿ ಯೋಚನೆ ಮಾಡ್ತೀರಾ? ಚೀನಿ ಶುಗರ್ ಆಮ್ಲನ 3 ತಿಂಗಳು ನಿರಂತರವಾಗಿ ತಗೊಳ್ಳಿ, ನಿಮ್ಮ ದೇಹದಲ್ಲಿರೋ ಸಕ್ಕರೆ ಖಂಡಿತವಾಗ್ಲೂ ಹತೋಟಿಗೆ ಬರುತ್ತೆ. ಆಮೇಲೆ ನಾನೇ ಬಂದು ನಿಮ್ಮನ್ನು ಭೇಟಿ ಮಾಡ್ತೀನಿ.
ಇದು ನಮ್ಮ ಸಂವಿಧಾನವನ್ನು ನಾವು ನಮಗೋಸ್ಕರನೇ ಅಳವಡಿಸಿಕೊಂಡಿದ್ದೇವೆ. ನಾವು ಸಂವಿಧಾನದ ಪೀಠಿಕೆನಲ್ಲಿ ಹೇಳ್ತೀವಿ, ಭಾರತದ ಪ್ರಜೆಗಳಾದ ನಾವು ಅಂದ್ರೆ we the people of the India. ಈ ಸಂವಿಧಾನವನ್ನು ಬೇರೆ ಯಾವುದೇ ಪಾಶ್ಚಾತ್ಯ ದೇಶಗಳಾಗ್ಲಿ ಯಾವುದೇ ಶಕ್ತಿಗಳಾಗ್ಲಿ ನಮ್ಮ ಮೇಲೆ ಹೇರಿಲ್ಲ. ಈ ಸಂವಿಧಾನವನ್ನು ನಾವು ನಮಗೋಸ್ಕರ, ನಮ್ಮ ಅಭಿವೃದ್ಧಿಗೋಸ್ಕರ, ನಮ್ಮ ಶ್ರೇಯೋಭಿವೃದ್ಧಿಗೋಸ್ಕರ, ನಮ್ಮ ಅಸಮಾನತೆಗಳನ್ನು ತೊಡೆಯೋಕ್ಕೋಸ್ಕರ ನಾವು ನಮ್ಮ ಸಂವಿಧಾನವನ್ನು ಭಾರತದ ಪ್ರಜೆಗಳೇ ನಾವು ಅಳವಡಿಸಿಕೊಂಡಿದ್ದೇವೆ. ಈ ಸಂವಿಧಾನ ದಿನಾಚರಣೆಯಲ್ಲಿ ಈ ಸಂವಿಧಾನವನ್ನು ಅಳವಡಿಸಿಕೊಂಡಿದ್ದ ಸವಿನೆನಪು ಹಾಗೂ ಈ ಸಂವಿಧಾನ ಈ ನಮ್ಮ ಭಾರತ ದೇಶದ ಅತ್ಯುತ್ತಮ ನ್ಯಾಯಿಕ ಗ್ರಂಥ, highest law book of our India. ಆದ್ರಿಂದ ಇದರಲ್ಲಿ ಪ್ರತಿಯೊಂದು ನಮ್ಮ ಸರ್ಕಾರಗಳು ಹೇಗೆ ನಡಿಬೇಕು, ಮೂಲಭೂತ ಹಕ್ಕುಗಳು ಹೇಗಿರಬೇಕು, ಮೂಲಭೂತ ಕರ್ತವ್ಯಗಳು ಹೇಗಿರಬೇಕು, ಚುನಾಯಿತ ಸರ್ಕಾರಗಳು ಕಲ್ಯಾಣ ರಾಜ್ಯದ ಕನಸುಗಳನ್ನು ಹೇಗೆ ಬಗೆಹರಿಸಬೇಕು, ಪ್ರಜೆಗಳ ಕಲ್ಯಾಣವೇ ಅಭಿವೃದ್ಧಿಯ ಅಂತಿಮ ಗುರಿ ಆಗಿರಬೇಕು ಅನ್ನೋ ಎಲ್ಲ ಅಂಶಗಳನ್ನು ಸಹ ಈ ಸಂವಿಧಾನದಲ್ಲಿ ಅಳವಡಿಸಿಕೊಂಡಿದ್ದಾರೆ. ಗ್ರಾಮ ಪಂಚಾಯಿತಿ ಇದ್ದ ಹಿಡಿದು ಸಂಸದೀಯ ವ್ಯವಹಾರಗಳವರೆಗೂ ಇದ್ದಾವೆ. ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಎಲ್ಲ ಅಂಗಗಳಿಗೆ ಸಂಬಂಧಪಟ್ಟಂತ ತನ್ನದೇ ಆದಂತಹ ಅಧಿಕಾರಗಳನ್ನ ಕೊಟ್ಟಿದ್ದಾರೆ. ಕಾರ್ಯಾಂಗ ತನ್ನ ವ್ಯಾಪ್ತಿಯನ್ನು ಮೀರಿದಾಗ ನ್ಯಾಯಾಂಗ ಅದನ್ನ ವಿಮರ್ಶೆ ಮಾಡೋಂಥ ಅಧಿಕಾರವನ್ನು ಸಹ ಕೊಟ್ಟಿದ್ದಾರೆ. ಆದ್ರಿಂದ ಈ ನಮ್ಮ ಸಂವಿಧಾನ ವಿಶ್ವದಲ್ಲೇ ಅತ್ಯಂತ ದೊಡ್ಡದಾದ ಲಿಖಿತವಾದ ಸಂವಿಧಾನ. ಇದಕ್ಕೆ ಅನೇಕ ಕಾರಣಗಳಿವೆ. ನಾವು ಸುಮಾರು ಒಂದು 20 ಕಿಲೋಮೀಟರ್ ನಾವು ಸಂಚಾರ ಮಾಡಿದರೆ ಪ್ರತಿಯೊಂದು ಭಾಷೆ ಅದರಲ್ಲಿ ಬದಲಾವಣೆಯನ್ನು ನೋಡ್ತಿದ್ದೀವಿ. ವಿವಿಧ ಮತ, ಪಂಥ, ಸಂಪ್ರದಾಯ, ಸಂಸ್ಕೃತಿ, ವೇಷಭೂಷಣ ಬೇರೆ ಬೇರೆ ಇರೋದ್ರಿಂದ ಎಲ್ಲರಿಗೂ ಸಮಾನವಾದ ಅವಕಾಶಗಳನ್ನ ಕೊಡಬೇಕು, ಎಲ್ಲರ ಹಕ್ಕುಗಳನ್ನ ರಕ್ಷಣೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಸಂವಿಧಾನ ವಿಶ್ವದ ಅತ್ಯಂತ ದೊಡ್ಡ ಲಿಖಿತ ಸಂವಿಧಾನವಾಗಿದೆ. ಈ ಸಂವಿಧಾನದಲ್ಲಿ ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್ ಅವರಿರ್ಬೋದು, ಭಗತ್ ಸಿಂಗ್ ಅವರ ಧ್ಯೇಯಗಳಿರ್ಬೋದು, ಈ ಎಲ್ಲ ಅಂಶಗಳನ್ನು ನಾವು ಅಳವಡಿಸಿಕೊಂಡಿದ್ದೇವೆ. ಹಾಗೆ ಪ್ರಜೆಗಳಿಗೆ ಆರು ಮೂಲಭೂತ ಹಕ್ಕುಗಳನ್ನು ಸಹ ನಮ್ಮ ಸಂವಿಧಾನ ಕೊಟ್ಟಿದೆ. ಹಾಗೆ ನಾವು ನಮ್ಮ ಸಂವಿಧಾನದಲ್ಲಿ ಬರೀ ಹಕ್ಕುಗಳು ಮಾತ್ರನೇ ತಗೊಂಡು ನಾವು ನಮ್ಮ ಸಂವಿಧಾನದ ಪ್ರಕಾರ ನಮ್ಮ ದೇಶದ ಸಾರ್ವಭೌಮತೆಯನ್ನು ಕಾಪಾಡಕ್ಕಾಗೋದಿಲ್ಲ, ದೇಶದಲ್ಲಿ ಸಾಮರಸ್ಯಗಳನ್ನು ಕಾಪಾಡಕ್ಕಾಗಲ್ಲ. ಆದ್ರಿಂದ ಸಂವಿಧಾನದಲ್ಲಿ ತಿದ್ದುಪಡಿ ತಂದು ಮೂಲಭೂತ ಕರ್ತವ್ಯಗಳನ್ನು ಸಹ ಈ ಸಂವಿಧಾನದಲ್ಲಿ ನೀಡಿದ್ದಾರೆ. ಅಂದ್ರೆ ನಾವು ರಾಷ್ಟ್ರಧ್ವಜಕ್ಕೆ ಗೌರವ ಸಲ್ಲಿಸಬೇಕು, ರಾಷ್ಟ್ರಗೀತೆಗೆ ಗೌರವ ಸಲ್ಲಿಸಬೇಕು, ಪರಿಸರವನ್ನ ನಾವು ಕಾಪಾಡಬೇಕು, ಸಮಾಜದಲ್ಲಿ ಸಾಮರಸ್ಯವನ್ನು ನಾವು ಕಾಪಾಡಿ ಒಂದು ಈ ವಿಶ್ವದಲ್ಲೇ ಭಾರತವನ್ನು ಅತ್ಯುತ್ತಮ ಅಭಿವೃದ್ಧಿ ಹೊಂದಿದ ದೇಶವನ್ನಾಗಿ ಮಾಡಬೇಕು ಅನ್ನೋ ಕಾರಣಕ್ಕೆ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಸಹ ಅಳವಡಿಸಿಕೊಂಡಿದ್ದಾರೆ. ಅದೇ ರೀತಿ ನಾವು ನೋಡ್ಬೋದು, ಈ ಚುನಾಯಿತ ಸರ್ಕಾರಗಳು ರಾಜ್ಯ ನೀತಿ ನಿರ್ದೇಶನ ತತ್ವಗಳಂತ ಹೇಳ್ತಾರೆ ಪಾರ್ಟ್ 4 ಅಲ್ಲಿ. ಅಂದ್ರೆ Directive Principle of State Policy. ಅದ್ರಲ್ಲಿ ಹೇಳ್ತಾರೆ, ಚುನಾಯಿತ ಸರ್ಕಾರಗಳು ಅಂದ್ರೆ ಗ್ರಾಮ ಪಂಚಾಯತಿ ಹಿಡಿದು ಕೇಂದ್ರ ಸರ್ಕಾರದವರೆಗೂ ಅವು ತನ್ನ ಹಣಕಾಸಿನ ಇತಿಮಿತಿಯಲ್ಲಿ ಸರ್ವ ಜನಾಂಗದ ಅಭಿವೃದ್ಧಿಗೋಸ್ಕರ ಯಾವ ರೀತಿ ಕಲ್ಯಾಣ ಕಾರ್ಯಕ್ರಮಗಳನ್ನು ಹಾಕೊಳ್ಬೇಕು, ಯಾವ ರೀತಿಯಾದ ಉಚಿತ ಶಿಕ್ಷಣವನ್ನ ನೀಡಬೇಕು, ಉಚಿತ ಆರೋಗ್ಯವನ್ನ ನೀಡಬೇಕು ಅನ್ನೋ ಎಲ್ಲ ಅಂಶಗಳನ್ನು ಸಹ ಈ ಸಂವಿಧಾನದಲ್ಲಿ ಅಳವಡಿಸಿಕೊಂಡಿದ್ದಾರೆ. ನಾವು ನೋಡ್ಬೋದು, ದೆಹಲಿನಲ್ಲಿ ಪ್ರತಿ ವರ್ಷ ಈ ಜನವರಿ 26ನೇ ತಾರೀಕು ಪ್ರತಿ ಒಂದು ರಾಜ್ಯದ ಪ್ರತಿನಿಧಿಗಳ ಒಂದು ಟ್ಯಾಬ್ಲೋ ಅಳವಡಿಸ್ತಾರೆ. ವಿವಿಧ ಸೈನಿಕ ಶಕ್ತಿಯನ್ನು ನಾವು ಜಗತ್ತಿಗೆ ಪ್ರದರ್ಶಿಸಿ ನಾವು ಯಾವುದೇ ಬಾಹ್ಯ ಆಕ್ರಮಣದಿಂದ ನಮ್ಮ ಸೈನಿಕರೇ ಇರ್ಬೋದು, ನಮ್ಮ ಜನನೇ ಇರ್ಬೋದು, ನಾವು ನಮ್ಮ ದೇಶದ ಸಾರ್ವಭೌಮತ್ವವನ್ನು ನಾವು ರಕ್ಷಣೆ ಮಾಡ್ಕೊಳ್ತೀವಿ ಅನ್ನೋ ಒಂದು ಸಂದೇಶನ ಸಾರ್ತೀವಿ. ಅದೇ ರೀತಿ ಬೇರೆ ಬೇರೆ ರಾಜ್ಯಗಳಿಂದ ವಿವಿಧ ವೇಷಭೂಷಣಗಳಿರ್ಬೋದು, ನೃತ್ಯಗಳಿರ್ಬೋದು, ಇವೆಲ್ಲದ್ರಿಂದ ಏನು ತಿಳಿಯುತ್ತೆ ಅಂತಂದ್ರೆ ವಿವಿಧತೆಯಲ್ಲಿ ಏಕತೆ, ಅಂದ್ರೆ ಯೂನಿಟಿ ಇನ್ ಡೈವರ್ಸಿಟಿ ಅನ್ನೋದು ನಾವು ಈ ಪ್ರಪಂಚದ ಭಾರತ ದೇಶದಲ್ಲೇ ಇಷ್ಟು ವಿವಿಧತೆಗಳನ್ನ ಕಾಣಕ್ಕೆ ಸಾಧ್ಯ. ಎಷ್ಟೋ ಒಂದೇ ಸಮುದಾಯ ಇರೋ ಅಂತ ಅಥವಾ ಎರಡು ಸಮುದಾಯ ಇರೋ ಅಂತ ದೇಶಗಳು ತನ್ನ ತನ್ನಲ್ಲೇ ಹೊಡೆದಾಡ್ಕೊಳ್ತಾ ಇದ್ರೆ, ನಮ್ಮ ದೇಶದ ಭಾರತ ದೇಶದಲ್ಲಿ ವಿವಿಧ ಜನಾಂಗ, ಜಾತಿ, ಮತ, ಪಂಥ ಇದ್ರೂ ಸಹ ನಾವು ಏಕತೆಯಿಂದ ಇದ್ದೀವಿ ಅಂತ ಅಂದ್ರೆ ಇದಕ್ಕೆ ನಮ್ಮ ಸಂಸ್ಕೃತಿ ಇನ್ನೇ ಕಾರಣ. ಆದ್ರಿಂದ ಈ ಎಲ್ಲ ಅಂಶಗಳನ್ನ ಅಳವಡಿಸಿಕೊಂಡು ನಮಗೆ ಉತ್ತಮವಾದಂತ ಸಂವಿಧಾನವನ್ನು ನಮ್ಮ ಸಂವಿಧಾನ ನಿರ್ಮಾತರಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಹಾಗೂ ಇನ್ನೂ ಅನೇಕ ಶ್ರಮಿಕರು ಈ ಕರಡು ಸಂವಿಧಾನ ರಚನಾ ಸಮಿತಿನಲ್ಲಿ ಭಾಗವಹಿಸಿ ತಮ್ಮ ಅಮೂಲ್ಯವಾದ ಕೊಡುಗೆಗಳನ್ನ ನೀಡಿದ್ದಾರೆ. ಅದೇ ರೀತಿ ನಾವು ಇನ್ನು ಮುಂದುವರೆದ ದೇಶಗಳ ಸಾಲಿನಲ್ಲಿ ನಿಲ್ಲಬೇಕು. ನಮ್ಮಲ್ಲಿರೋ ಅಸಮಾನತೆಗಳನ್ನು ನಾವು ಮೆಟ್ಟಿ ನಿಲ್ಲಬೇಕು. ನಮ್ಮಲ್ಲಿ ಬರೋ ಅಂತ ಜಾಗತಿಕ ಸಮಸ್ಯೆಗಳಿಗೆ ನಾವು ಪರಿಹಾರ ಕಂಡುಹಿಡ್ಕೋಬೇಕು ಅಂತ ಅಂದ್ರೆ ನಾವು ಸಂವಿಧಾನದ ಆಶಯಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸಂವಿಧಾನಕ್ಕೆ ಬದ್ಧರಾಗಿ ನಾವು ಕೆಲಸ ಮಾಡಿದರೆ ನಾವು ಅಭಿವೃದ್ಧಿ ಆದ ದೇಶದ ಸಾಲಿನಲ್ಲಿ ನಾವು ಅಗ್ರಗಣ್ಯವಾಗಿ ನಿಲ್ಬೋದು. ಅದಕ್ಕೆ ಈ ಪುಟಾಣಿ ಮಕ್ಕಳುಗಳೇ ಸಾಕ್ಷಿ. ಯಾಕಂದ್ರೆ ಮಕ್ಕಳೇ ಈ ದೇಶದ ಮಕ್ಕಳೇ ಮುಂದಿನ ಪ್ರಜೆಗಳಂತ ಏನ್ ಹೇಳ್ತಿದ್ರೆ, ಅದಕ್ಕೋಸ್ಕರ ಮೊದಲು ನಾವು ಸಂವಿಧಾನದ ಆಶಯಗಳನ್ನ ನಾವು ಮಕ್ಕಳಲ್ಲಿ ಅಳವಡಿಸಿಕೊಂಡು ಅದನ್ನ ಮುಂದಿನ ಪೀಳಿಗೆಗೆ ನಾವು ಕೊಂಡೊಯ್ದ್ರೆ ಈ ನಮ್ಮ ಸಂವಿಧಾನದ ಆಶಯಗಳನ್ನು ಈಡೇರಿಸಿ ನಾವು ಅಭಿವೃದ್ಧಿ ಪಥದಲ್ಲಿ ಸಾಗ್ಬೋದು ಅಂತ ಹೇಳ್ಬಿಟ್ಟು.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.